ಮತ್ತೆ ಭೀಕರ ಸುನಾಮಿ ಏಳುವಂತಹ ಭೀತಿ, ನಾಲ್ಕು ಖಂಡಗಳ ಜನರಲ್ಲಿ ಆತಂಕ. ದಶಕದ ಹಿಂದೆ ಎದ್ದ ಸುನಾಮಿ ಇಂದಿಗೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಆ ಭೀಕರ ಸುನಾಮಿಗೆ ಸಾವಿರಾರು ಮಂದಿ ಜೀವವನ್ನ ತೆತ್ತಿದ್ರು, ಲಕ್ಷಾಂತರ ಜನರು ನಿರಾಶ್ರಿತರಾಗಿದ್ರು. ಈಗ ಅಂತಹದ್ದೇ ಒಂದು ಭೀಕರ ಸುನಾಮಿ ಏಳುವಂತಹ ಮುನ್ಸೂಚನೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ರಷ್ಯಾದಲ್ಲಿ ಉಂಟಾದ ಭೀಕರ ಭೂಕಂಪನ. ಬುಧವಾರ ಬೆಳಗ್ಗೆ ರಷ್ಯಾದ Kamchatka ಪೆನಿನ್ಸುಲಾದ ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಎಂಟರ ತೀವ್ರತೆಯ ಭೀಕರ ಭೂಕಂಪನ ಸಂಭವಿಸಿದೆ. ಇಷ್ಟೊಂದು ಪ್ರಬಲ ಭೂಕಂಪ ಎರಡ್ ಸಾವಿರದ ಹನ್ನೊಂದರ ನಂತರ ಇದೇ ಮೊದಲ ಬಾರಿಗೆ ಎಂಟಕ್ಕೂ ಹೆಚ್ಚು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಇದರಿಂದಾಗಿ ಪೂರ್ವ ರಷ್ಯಾದಲ್ಲಿ ಸಾಕಷ್ಟು ಕಟ್ಟಡಗಳು ನಡುಗಿ ಹೋಗಿವೆ. ಭೂಕಂಪದ ಜೊತೆ ಜೊತೆಗೆ ಸಮುದ್ರದಲ್ಲಿ ಸುನಾಮಿಯ ಅಲೆಗಳು ಕೂಡ ಏಳುವಂತಹ ಎಚ್ಚರಿಕೆಯನ್ನ ನೀಡಲಾಗಿದೆ. ನಾಲ್ಕು ಖಂಡಗಳ ವಿವಿಧ ದೇಶಗಳಿಗೆ ಸುನಾಮಿಯ ಅಲೆಗಳು ಬಂದು ಅಪ್ಪಳಿಸುವಂತಹ ವಾರ್ನಿಂಗ್ ಅನ್ನ ನೀಡಲಾಗಿದೆ. ನಾಲ್ಕು ಖಂಡಗಳ ವಿವಿಧ ದೇಶಗಳ ಜನರಲ್ಲಿ ಈಗ ಸುನಾಮಿಯ ಭಯ ಆವರಿಸಿದೆ. Asia ಖಂಡದಿಂದ ಹಿಡಿದು ದಕ್ಷಿಣ ಅಮೆರಿಕಾ ಖಂಡದವರೆಗೂ ಸುನಾಮಿಯ ಅಲೆಗಳ ವಾರ್ನಿಂಗ್ ಅನ್ನ ನೀಡಲಾಗಿದೆ. ಭೂಕಂಪ ಹಾಗೂ ಸುನಾಮಿಯ ಅಲೆಗಳ ಕಾರಣದಿಂದ ಲಕ್ಷಾಂತರ ಜನರನ್ನ ಸುರಕ್ಷಿತವಾದಂತಹ ಸ್ಥಳಗಳಿಗೆ ರವಾನೆಯನ್ನ ಮಾಡಲಾಗ್ತಾ ಇದೆ. ಒಂಬತ್ತು ಲಕ್ಷ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಇದೀಗ ಸ್ಥಳಾಂತರ ಮಾಡುವಂತಹ ಸವಾಲು ಎದುರಾಗಿದೆ. ಭೂಕಂಪ ಹಾಗೂ ಸಮುದ್ರದ ದೊಡ್ಡ ಎತ್ತರದ ಅಲೆಗಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಜನರ ಭಯಭೀತಿಯನ್ನ ಜಗತ್ತಿಗೆ ತೋರಿಸ್ತಾ ಇದೆ. ರಷ್ಯಾದ ಪ್ರಬಲ ಭೂಕಂಪದಿಂದ ಅನೇಕ ಕಟ್ಟಡಗಳು ಧರಾಶಾಹಿಯಾಗಿದೆ. ಸಮುದ್ರದಲ್ಲಿ ಭಾರೀ ಎತ್ತರದ ಅಲೆಗಳು ಏಳ್ತಾ ಇವೆ. ಅಮೆರಿಕದ ಜುಲಾಜಿಕಲ್ ಸರ್ವೆ ವರದಿಯ ಪ್ರಕಾರ ಬುಧವಾರ ಬೆಳಗ್ಗೆ ಎಂಟು ಇಪ್ಪತ್ತೈದರಲ್ಲಿ ರಷ್ಯಾದ ಪೂರ್ವ ದಿಕ್ಕಿನಲ್ಲಿರುವ ಭೂಮಿಯಲ್ಲಿ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಭೂಕಂಪದ ಕೇಂದ್ರ ಬಿಂದು ದಾಖಲಾಗಿದೆ. ಮನೆಯೊಳಗಿನ ಭಯಾನಕ ವಿಡಿಯೋಗಳು ಮತ್ತು ದೊಡ್ಡ ದೊಡ್ಡ ಕಟ್ಟಡಗಳು ಕೆಲವೇ ಸೆಕೆಂಡ್ಗಳವರೆಗೂ ಶೇಕ್ ಆಗಿರುವಂತಹ ವಿಡಿಯೋಗಳನ್ನ ರಷ್ಯಾದ ಜನರೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅನೇಕ ಕಡೆ ಗೋಡೆಗಳು ಬಿರುಕು ಬಿಟ್ಟಿವೆ. ಭಯಭೀತಿಯಿಂದ ಜನರು ಮನೆಯಿಂದ ಆಚೆ ಬಂದು ಸುರಕ್ಷಿತ ಸ್ಥಳಗಳತ್ತ ಓಡಿ ಹೋಗ್ತಾ ಇದ್ದಾರೆ. ಭೂಕಂಪದಿಂದ ಮನೆ ತಮ್ಮ ಮೇಲೆ ಕುಸಿದು ಬೀಳುವಂತಹ ಮುನ್ನವೇ ಮನೆಯಿಂದ ಹೊರಗೆ ಓಡಿ ಬಂದು ಜೀವ ಉಳಿಸಿಕೊಳ್ಳುವ ಯತ್ನವನ್ನ ರಷ್ಯಾದ ಜನರು ಮಾಡಿದ್ದಾರೆ. Japan ನ ಹವಾಮಾನ ಇಲಾಖೆಯು ಸುನಾಮಿ ಅಲರ್ಟ್ ಅನ್ನ ನೀಡಿದೆ. ಸಮುದ್ರದಲ್ಲಿ ಮೂರು ಮೀಟರ್ ಎತ್ತರದವರೆಗೂ ಅಲೆಗಳು ಏಳುವಂತಹ ಅಲರ್ಟ್ ನೀಡಿದೆ. Japan ನ ಸ್ಥಳೀಯ ಕಾಲಮಾನ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಸಮುದ್ರದಲ್ಲಿ ಅಲೆಗಳು ಏಳುವಂತಹ ಅಲರ್ಟ್ ಅನ್ನ ನೀಡಲಾಗಿದೆ. Japan ನ ಹೋಕಾಐಡೋ, ಟುವೋಕು ನಗರಗಳನ್ನ ಅಲರ್ಟ್ ಸ್ಥಿತಿಯಲ್ಲಿ ಇರುವಂತೆ ಸೂಚನೆ ಮಾಡಲಾಗಿದೆ. ಇನ್ನು ಅಮೆರಿಕದ Hawaii ರಾಜ್ಯದಾದ್ಯಂತ ಸುನಾಮಿಯ ಅಲರ್ಟ್ ನೀಡಲಾಗಿದೆ. ನಗರದಲ್ಲಿ ಸುನಾಮಿ ಅಲರ್ಟ್ ನೀಡುವ ಉದ್ದೇಶದ ಸೈರನ್ಗಳು ಮೊಳಗಿವೆ. ಜನರ ಪುನರ್ವಸತಿ ಕೇಂದ್ರಗಳನ್ನ ಕೂಡ ತೆಗೆಯಲಾಗಿದೆ. ತಗ್ಗು ಪ್ರದೇಶಗಳಲ್ಲಿ ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಯನ್ನ ಬಂದ್ ಮಾಡಲಾಗಿದೆ. ಅಮೆರಿಕದ ಜುಲಾಜಿಕಲ್ ಸರ್ವೆ ವರದಿಯ ಪ್ರಕಾರ ಸಂಜೆ ಏಳು ಹದಿನೈದಕ್ಕೆ ಸುನಾಮಿಯ ಮೊದಲ ಅಲೆಗಳು ಏಳುವಂತಹ ಎಚ್ಚರಿಕೆಯನ್ನ ನೀಡಲಾಗಿದೆ. ಅಮೆರಿಕದ ಪಶ್ಚಿಮ ಕರಾವಳಿಯ ಅಲಾಸ್ಕಾ, ಕ್ಯಾಲಿಫೋರ್ನಿಯಾ, ಒರೆಗಾನ್, ವಾಷಿಂಗ್ಟನ್ ನಗರಗಳಿಗೆ ಸುನಾಮಿಯ ಅಲೆಗಳ ವಾರ್ನಿಂಗ್ ಅನ್ನ ನೀಡಲಾಗಿದೆ. ಕರಾವಳಿಯ ತೀರ ಪ್ರದೇಶಕ್ಕೆ ತೆರಳದಂತೆ ಬೀಚ್ಗಳಿಗೆ ಹೋಗುವಂತವರಿಗೆ ವಾರ್ನಿಂಗ್ ಅನ್ನ ನೀಡಲಾಗಿದೆ. ಭೂಕಂಪದ ಬೆನ್ನಲ್ಲೇ ಸಮುದ್ರದಲ್ಲಿ ಸುನಾಮಿಯ ಅಲೆಗಳು ಏಳುವ ಎಚ್ಚರಿಕೆಯನ್ನ ಜನರಿಗೆ ಅನೇಕ ದೇಶಗಳಲ್ಲಿ ನೀಡಲಾಗಿದೆ. ಪೆಸಿಫಿಕ್ ಸಮುದ್ರಕ್ಕೆ ಹೊಂದಿಕೊಂಡಂತಿರುವ ಅನೇಕ ದೇಶಗಳಲ್ಲಿ ಸುನಾಮಿಯ ವಾರ್ನಿಂಗ್ ಅನ್ನ ನೀಡಲಾಗಿದೆ. Asia ಖಂಡದ ರಷ್ಯಾದ ಭಾಗಗಳಲ್ಲಿ, ಉತ್ತರ ಅಮೆರಿಕಾದ United State of America, Hawaii, Alaska, California, Oregon, Washington, ಕೆನಡಾದ ಬ್ರಿಟಿಷ್ ಕೊಲಂಬಿಯಾ, ಪೆಸಿಫಿಕ್ ದ್ವೀಪಗಳಾದ Guam, Palau, Marshall Islands, French Kiribati ಹಾಗೂ ದಕ್ಷಿಣ ಅಮೆರಿಕಾ ಖಂಡದ ಪೆರು, ಚಿಲಿಗಳಲ್ಲಿ ಸುನಾಮಿ ಏಳುವಂತಹ ಆತಂಕ ಶುರುವಾಗಿದೆ. ಈ ಎಲ್ಲಾ ಖಂಡಗಳು ಹಾಗೂ ದೇಶಗಳು, ದ್ವೀಪಗಳಿಗೆ ಸುನಾಮಿಯ ಅಲರ್ಟ್ ಅನ್ನ ನೀಡಲಾಗ್ತಾ ಇದೆ. ಈ ಮೂಲಕ ಇತ್ತೀಚಿನ ದಶಕಗಳಲ್ಲಿ ಅತಿ ಹೆಚ್ಚಿನ ದೇಶಗಳಿಗೆ ಒಂದೇ ದಿನ ಸುನಾಮಿಯ ಅಲರ್ಟ್ ಅನ್ನ ನೀಡಿದಂತಾಗಿದೆ. ನಾಲ್ಕು ಖಂಡಗಳ ಡಜನ್ಗೂ ಹೆಚ್ಚು ದೇಶಗಳಿಗೆ ಸುನಾಮಿಯ ಅಲರ್ಟ್ ಅನ್ನ ನೀಡಲಾಗಿದೆ. ಏಷ್ಯಾದಲ್ಲಿ ಪ್ರಬಲ ಭೂಕಂಪ ಹಾಗೂ ಸುನಾಮಿಯಿಂದ ಕರಾವಳಿ ತೀರದ ಸಮುದ್ರದಲ್ಲಿ ನಾಲ್ಕು ಮೀಟರ್ ಎತ್ತರದವರೆಗೂ ಅಲೆಗಳು ಎದ್ದಿವೆ. ಇನ್ನ ಫೋಟೋ ವಿಡಿಯೋಗಳಲ್ಲಿ ಸಮುದ್ರದ ನೀರು ಕರಾವಳಿ ತೀರದವರೆಗೂ ಬಂದು ಅಪ್ಪಳಿಸ್ತಾ ಇರೋದನ್ನ ಜನ ನೋಡಿದ್ದಾರೆ. ರಷ್ಯಾದ ಕುರಿಲಸ್ಕಾ ಪ್ರದೇಶದಲ್ಲಿ ಸಮುದ್ರದ ಅಲೆಗಳು ಮೀನುಗಾರಿಕಾ ಬೋಟ್ಗಳನ್ನ ಸಮುದ್ರದ ಒಳಗೆ ಮುಳುಗಿ ಹೋಗುವಂತೆ ಮಾಡಿವೆ. ಕಟ್ಟಡಗಳಿಗೆ ಡ್ಯಾಮೇಜ್ ಆಗಿದ್ದು ಸ್ಥಳೀಯ ಪ್ರವಾಹಗಳು ರಷ್ಯಾದ ಅನೇಕ ಭಾಗಗಳಲ್ಲಿ ವರದಿಯಾಗಿದೆ. ಕೆಲ ದೂರದ ಪ್ರದೇಶಗಳಲ್ಲಿ ವಿದ್ಯುತ್ ಪೂರೈಕೆಯಲ್ಲೂ ಕೂಡ ವ್ಯತ್ಯಯ ಆಗಿದೆ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಮೂಲಸೌಕರ್ಯಕ್ಕೆ ಹಾನಿಯಾಗಿಲ್ಲ. ಭೂಕಂಪದಿಂದ ರಷ್ಯಾದಲ್ಲಿ ಆಗಿರುವ ಜೀವಹಾನಿಯ ಬಗ್ಗೆ ಕೂಡ ವರದಿಯಾಗಿಲ್ಲ.